ನಾನು ಏನು ಮಣ್ಣು ಮೀಶೋದ ಅಂತ ತರಿಸಿದ್ನೆಲ್ಲ, ಇಲ್ಲಿ ಇಟ್ಟಿದ್ದೀನಿ ನೋಡಿ. ಹೌದು, ಅವಳು ಇಲ್ಲಿ ಎಷ್ಟೊತ್ತು, ಒಂದು ಒಂದೂವರೆ ಎರಡು ಗಂಟೆ ಆಯಿತು ರೂಮಲ್ಲೇ ಇದ್ದಾಳೆ ಅವನಿಗೆ. ಹಾಂ, ಗೋಬಿ ಮಂಚೂರಿ ಅಂತ ಹೇಳಿ ನಿಮ್ಮ ಪಪ್ಪ ಕೊಡೋನು ಫ್ರೆಂಡ್ಸ. ಟ್ರೈ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಆದಷ್ಟು ಜನರಿಗೆ ಶೇರ್ ಮಾಡಿ. ನಾನು ಮೊನ್ನೆ ಇಡ್ಲಿ ರೆಸಿಪಿ ಹಾಕಿದ್ದೆ. ಇಡ್ಲಿ ರೆಸಿಪಿ ಹಾಕಿದರೆ ಏನು ಗೊತ್ತಾ, ಇಡ್ಲಿ ಇವತ್ತು ಬೆಳಿಗ್ಗೆ ಕೂಡ ಅದು ಹಿಟ್ಟಿಟ್ಟಿದ್ದೆ ನಾನು ಇನ್ನೂ ಸ್ವಲ್ಪ. ಅದನ್ನು ಏನು ಮಾಡಿದ್ನಿ, ಇದು ತಂದೆ, ಅದರದ್ದು ಇಡ್ಲಿದು ಗೋಬಿ ಮಂಚೂರಿ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೇನೆ. ಒಂದು ಮೂರು ತಟ್ಟೆ ಇಡ್ಲಿ ಆಯಿತು. ಶ್ರೇಯಾ ಒಂದೆರಡು ತಿಂದಳು, ಶ್ರೇಯಾ ಮತ್ತು ಅವ್ರ ಪಪ್ಪ ತಿಂದರು. ಒಂದು ತಟ್ಟೆ ಇಡ್ಲಿದು ನಾನು ಇಲ್ಲಿ ಗೋಬಿ ಮಂಚೂರಿನ ಮಾಡ್ತಾಯಿದ್ದೀನಿ. ಅದು ತಟ್ಟೆ ಇಡ್ಲಿಯಿಂದ ಅದು ಹೇಗೆ ಅಂಥೇಳಿ ನೋಡೋಣ ಫ್ರೆಂಡ್ಸ. ತುಂಬಾ ಚೆನ್ನಾಗಿ ಟೇಸ್ಟ್ ಅಷ್ಟೇ ಇರುತ್ತೆ. ನಾನು ಏನು ಮಣ್ಣು ಮೀಶೋದ ಅಂತ ತರಿಸಿದ್ನೆಲ್ಲ, ಇಲ್ಲಿ ಇಟ್ಟಿದ್ದೀನಿ ನೋಡಿ. ಹೇಗೆ ಕಾಣುತ್ತೆ ಅಂಥೇಳಿ ನೋಡ್ತೇನೆ ಇದೊಂದು ಸತಿ. ಅದಕ್ಕೋಸ್ಕರನೇ ತರಿಸಿದ್ದು. ನಾನು ಗ್ರೀನ್ ಮ್ಯಾಟ್ ಕೂಡ ತಂದಿದ್ನೆಲ್ಲ, ಗ್ರೀನ್ ಮ್ಯಾಟ ಸ್ವಲ್ಪ ಚಿಕ್ಕದೇನೆ ತಂದಿದೆ ತಂದೆ ನಾನೇ ತಂದಿದ್ದೇನೆ. ಆದರೆ ಈಗ ಅದು ಚಿಕ್ಕದಾಗಿದೆ. ನಮ್ಮ ಮನೆಯವರು ಬೈತಾ ಇದ್ದಾರೆ ಚಿಕ್ಕದಾಗಿದೆ ಅಂಥೇಳಿ. ನೋಡಬೇಕು ಫ್ರೆಂಡ್ಸ, ತರೋದಾದರೆ ಇದನ್ನು ಹೊರಗಡೆ ಬಾಗಿಲ ಹತ್ರ ಹಾಕಿ ದೊಡ್ಡ ಮ್ಯಾಟ ತೊಗೋಬೇಕು. ಈಗ ಅದು ಹೇಗೆ ಕಾಣಿಸಾಗ್ತೈತಿ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಇದ್ರದ್ದೀಗ ಗೋಬಿ ಮಂಚೂರಿಯನ್ನ ಮಾಡಿ ತೋರಿಸ್ತೇನೆ ನಿಮಗೆ. ಇಡ್ಲಿ ಮಂಚೂರಿಯನ್ ನೋಡಿ, ವಾವ್, ಸೇಮ್ ಇಡ್ಲಿ ಇದ್ರದ್ದು ನಾವು ಗೋಬಿ ಮಂಚೂರಿ ಎಲ್ಲ ತಿಂತೀವಿ ನೋಡಿ, ಅದೇ ಥರ ಬಂದಿದೆ. ಮಸ್ತಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ ನೋಡಿ. ನಿಮಗೆ ಕಾಣ್ತಿರ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ ಫ್ರೆಂಡ್ಸ್. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಶ್ರೇಯಾ ಮಾದಾಳು, ಶ್ರೇಯಮ್ಮನಿಗೆ ಕೊಡೋಣ ಬನ್ನಿ. ತಗೊಳ್ಳಿ ಅಮ್ಮ. ಬುಕ್ಸು ಬೈಂಡ್ ಹಾಕ್ತಾ ಕೂತಿದ್ದಾಳೆ ಬೆಡ್ರೂಮಲ್ಲಿ. ತಗೊಳ್ಳಿ, ಹಿಡೀರಿ ಗೋಬಿ ಮಂಚೂರಿ, ಗೋಬಿ ಮಂಚೂರಿ. ಫ್ರೆಂಡ್ಸ, ಅವಳು ಬುಕ್ಸು ಬೈಂಡ್ ಹಾಕ್ತಾ ಇದ್ದಾಳೆ ಎಲ್ಲ ಕಾಲೇಜಿಗೆ ಹೋಗಲಿಕ್ಕೆ. ನೋಡಿ ಟೇಸ್ಟ್ ಮಾಡ್ತಾಯಿದ್ದಾರೆ ಗೋಬಿ ಮಂಚೂರಿ. ಗೋಬಿ ಮಂಚೂರಿ ಮಾಡೀನಿ ಶ್ರೇಯ, ಯಾವುದಂತ ಗೊತ್ತಾಯ್ತಾ? ಇಡ್ಲಿದ. ಅವಳಿಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್ ಮಾಡೋದು. ಅವಳು ಇಲ್ಲಿ ಎಷ್ಟೊತ್ತು, ಒಂದು ಒಂದೂವರೆ ಎರಡು ಗಂಟೆ ಆಯಿತು ರೂಮಲ್ಲೇ ಇದ್ದಾಳೆ. ಅದು ಇದು ಕೆಲಸ ಮಾಡ್ಕೋತಾ ಹೊರಗೆ ಬಂದಿರಲಿಲ್ಲ ಅವಳು. ಟೇಸ್ಟ್ ಹೇಗಿದೆ? ಹಾಂ, ಸಖತ್ತಾಗಿ ಉಂಟಾ? ಮಾಡ್ಬೋದಾ ಈ ಥರ? ಚೆನ್ನಾಗಿ ಉಂಟಾ?
ಟೇಸ್ಟ್ ನಾನು ಒಂದು ಟೇಸ್ಟ್ ಮಾಡಿದೆ, ಚೆನ್ನಾಗಿ ಉಂಟು, ಮಸ್ತಾಗಿದೆ. ನಿಮ್ಮ ಪಪ್ಪ ಬ್ರಾಂಟ್ಲಿಕ್ಕೆ ಕೇಳೋಣ ಏನು ಹೇಳ್ತಾರಂತ. ಇನ್ನೊಮ್ಮೆ ಮಾಡ್ಬೋದಾ ಶ್ರೇಯಾ? ಹೌದಾ, ಟೇಸ್ಟ್ ಆಗಿದೆಯಲ್ಲ? ನಿಮ್ಮ ಪಪ್ಪನ ಕೇಳೋಣ, ಗೋಬಿ ಮಂಚೂರಿ ಅಂತ ಹೇಳ್ಕೊಡೋನು ಅವನಿಗೆ. ಹಾಂ, ಗೋಬಿ ಮಂಚೂರಿ ಅಂತ ಹೇಳಿ ನಿಮ್ಮ ಪಪ್ಪ ಕೊಡೋನು ಫ್ರೆಂಡ್ಸ. ಫ್ರೆಂಡ್ಸ, ಇದು ಹಾಸಿಗೆ ಒಗಿಬೇಕಂದು ಒಗಿದಾಗಲೇ ಇಲ್ಲ ನೋಡಿ. ಬೆಡ್ ಕವರ್ ಒಗಿಬೇಕಂದ್ರೆ ಆಗಲೇ ಇಲ್ಲ. ನಮ್ಮ ಶ್ರೇಯಮ್ಮ ಎಲ್ಲ ಬುಕ್ಸ್ ಇಟ್ಕೊಂಡು ಕೂತಾಳಲ್ಲಿ. ಈಗ ಇವಳು ಏನು ಮಾಡ್ತಾಳೆ ಮಾಡಲಿ, ನಂದು ಸ್ವಲ್ಪ ಕೆಲಸ ಇದೆ, ಮಾಡ್ಕೋತೇನೆ, ಮತ್ತೆ ಸಿಗ್ತೀನಿ. ತಟ್ಟೆ ಇಡ್ಲಿದು ಗೋಬಿ ಮಂಚೂರಿ ಮಾಡಲಿಕ್ಕೆ ಇಲ್ಲಿ ತಟ್ಟೆ ಇಡ್ಲಿನ ನೋಡಿ ಮಿಡ್ಲಲ್ಲಿ ನಾನು ಈ ಥರ ಕಟ್ ಮಾಡ್ತಾ ಇದ್ದೀನಿ. ಇದರದ್ದು ಪೀಸ್ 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 ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗೆಲ್ಲ. ಇದನ್ನೀಗ ಏನು ಮಾಡೋದು ಅಂತೇಳಿ ನೋಡೋಣ. ನೋಡಿ, ಇಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು, ಎರಡು ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ಉಪ್ಪದು ಏನು ಬೇಡ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ನೀರು ಹಾಕಿ ನಾನು ಕಲಸ್ಕೊತೀನಿ. ಉಪ್ಪು ಯಾಕೆ ಬೇಡ ಅಂದರೆ ಮೈದಾ ಹಿಡಿ ನಾವು ಇಡ್ಲಿಯಲ್ಲಿ ಉಪ್ಪನ್ನು ಹಾಕಿರ್ತೀವಿ, ಗಂಟಿಲ್ಲದ ಹಾಗೆ ಕಲಸ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಕಲಸ್ಕೊಂಡ್ರೆ ಆಯಿತು. ಇದಕ್ಕೆ ಏನು ಇಡ್ಲಿ ಕಟ್ ಮಾಡಿಟ್ಟಿದ್ವಲ್ಲ ಅದನ್ನು ಇಡ್ಲಿನ ಸೇರಿಸ್ಕೊಳ್ಳಿ. ಇದಕ್ಕೆ ಎಲ್ಲ ಇಡ್ಲಿ ಹಾಕೊಂಡ್ಬಿಡ್ತೇನೆ. ನೋಡಿ, ಇಡ್ಲಿ ಹಾಕಿದ ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ ಒಂದ್ಸತಿ. ನೋಡಿ, ಈ ಥರ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಇಷ್ಟು ಸಾಕು ನಮಗೆ. ಈಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಡ್ತೀನಿ, ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ. ಇದರಲ್ಲಿ ಒಂದೊಂದೇ ಇಡ್ಲಿಗಳನ್ನು ಬಿಡ್ತಾ ಹೋಗ್ತೀನಿ. ನೋಡಿ, ಮಿಕ್ಸ್ ಮಾಡಿ ಇಟ್ಟಿರುವಂಥದ್ದು ಈ ಥರ ನೀವು ಹಾಕೊಳ್ಳಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ನೋಡಿ, ಈಗ ಒಂದ್ಸತಿ ತಿರ್ಗಿಸ್ಕೊಂಡ್ಬಿಡ್ತೀನಿ. ನೋಡಿ, ನಾವು ಇದೇ ಥರ ಆಗುತ್ತೆ ಇದು ಎಣ್ಣೆಯಲ್ಲಿ ಹಾಕಿದರೆ ಇಡ್ಲಿ. ಆ ಎಣ್ಣೆ ಒಳ್ಳೇದಿಲ್ಲ ಅಂತೇಳಿ ತಿಳ್ಕೊಬೇಡಿ, ಎಣ್ಣೆ ಚೆನ್ನಾಗೇ ಇದೆ. ನಾ ಯಾವಾಗಲೂ ಯೂಸ್ ಮಾಡೋದೇ ಸನ್ಫ್ಲವರ್ ಆಯಿಲ್ ಎಣ್ಣೆನೇ ಇದೆ. ಆದರೆ ಇದನ್ನ ಇಡ್ಲಿ ಹಾಕಿದ ತಕ್ಷಣ ಇದೇ ಥರ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈಗ ಕರೆಕ್ಟಾಗಿದೆ ಫ್ರೆಂಡ್ಸ್. ಈಗ ಸೌಂಡ್ ನೋಡಿ ಯಾವ ಥರ. ಈಗ ಇದನ್ನು ತೆಗಿತೇನೆ ನಾನು, ಎಣ್ಣೆ ಎಲ್ಲ ಬಸ್ಕೊಂಡು ತಕೊಂಡ್ಬಿಡ್ತೇನೆ. ಸೌಂಡ್ ನೋಡಿ ಯಾವ ಥರ ಕೇಳ್ತಾ ಇದೆಯಲ್ಲ ನಿಮಗೆ, ಇಡ್ಲಿ ಸೌಂಡ್ ನೋಡಿ. ಬರೀ ಗೋಬಿ ಮಂಚೂರಿದು ಮಾತ್ರ ನಾವು ಮಾಡ್ಕೋಬಾರ್ದು. ನೋಡಿ, ಇಡ್ಲಿ ತೆಗೆದ್ಮೇಲೆ ಎಣ್ಣೆ ಯಾವ ಥರ ಆಗಿದೆ ಫ್ರೆಂಡ್ಸ್. ಅದು ಇಡ್ಲಿ ಹಾಕಿದ ಮೇಲೆ ಯಾವ ಥರ ಆಗುತ್ತೆ ನೋಡಿ. ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ ಕಡಾಂಗಿ ನಾನು, ಅದು ಗ್ಯಾಸ್ ಮೇಲೆ ಕಾಯ್ಲಿಕ್ಕೆ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತೀನಿ. ನೋಡಿ, ಇಲ್ಲಿ ಅದಕ್ಕೆ ಸ್ವಲ್ಪ ಕಾಯಿ ಮೆಣಸು ಹಾಕೋತಾ ಇದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರುವಂಥ ಸಣ್ಣದಾಗಿ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಶುಂಠಿನ ಹಾಕ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಬೇಕೇ ಬೇಕು.
ಹಾಗೆ ಇಲ್ಲಿ ನೋಡಿ, ಸಣ್ಣದಾಗಿ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದನ್ನೀಗ ಚೆನ್ನಾಗಿ ಫ್ರೈ ಆಗಬೇಕು. ಇದು ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನ ಫ್ರೈ ಮಾಡ್ಕೋತೇನೆ. ಇದಕ್ಕೆ ಇದ್ ನೀವು ಇದ್ರೆ ಇದನ್ನೆಲ್ಲ ಹಾಕೋಬೋದು. ಈರುಳ್ಳಿ ಹೂ ಇದ್ರೆ ಹಾಕೊಳ್ಳಿ, ಚೆನ್ನಾಗಿ ಅನ್ಸುತ್ತೆ. ಈರುಳ್ಳಿ ಹೂ ಇದ್ರೆ, ಎಳಿದಿದ್ರೆ ಹಾಕೊಳ್ಳಿ, ಬೆಳೆದಿದ್ದಿದ್ರೆ ಹಾಕೊಳ್ಳಿಕ್ ಹೋಗಬೇಡಿ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೇನೆ ನೋಡಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಎರಡು ಟೇಬಲ್ ಸ್ಪೂನ್ ಅಷ್ಟು ಟೊಮೆಟೊ ಸಾಸ್ ಕೂಡ ಹಾಕ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸನ್ನು ಹಾಕ್ತಾ ಇದ್ದೀನಿ. ಈ ಥರ ಈಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತೇನೆ. ಇಡ್ಲಿಗೇನು ಇಲ್ಲ, ಇಷ್ಟು ಉಪ್ಪು ಸಾಕು ನಮಗೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಸಾರಿ ಫ್ರೆಂಡ್ಸ್, ಎರಡು ಟೇಬಲ್ ಸ್ಪೂನ್ ಅಷ್ಟು ನೀರು ಕೂಡ ಹಾಕಿದೆ, ಅದು ಸ್ಕಿಪ್ ಆಯಿತು, ಸಾರಿ. ನೀವು ಹಾಕೊಳ್ಳಿ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನೀರನ್ನು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಅದು ಅವಾಗ ಚೆನ್ನಾಗಿರಲ್ಲ. ನೋಡಿ ಇಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಹಾಕ್ತೇನೆ. ಈಗ ನಾವು ಏನು ರೆಡಿ ಮಾಡಿಟ್ಟಿದ್ದೀವಿ ಇಡ್ಲಿದು ಮಂಚೂರಿಯನ್ನ, ಅದನ್ನು ಕೂಡ ಇದಕ್ಕೆ ಸೇರ್ಸ್ಕೊಂಡ್ಬಿಡ್ತೇನೆ. ನೋಡಿ, ಮಿಕ್ಸ್ ಮಾಡ್ಕೋಬೇಕು ಈ ಥರ. ನಾವು ಯಾವಾಗಲೂ ಗೋಬಿ ಮಂಚೂರಿದೇನೆ ಮಂಚೂರಿಯನ್ ತಿನ್ಬೋದು. ನೋಡಿ, ಈ ಥರ ಇಡ್ಲಿದು ಯಾವತ್ತಾದರೂ ನೀವು ಮಾಡಿದ್ದೀರಾ, ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಮಂಚೂರಿಯನ್ ರೆಡಿಯಾಗಿದೆ. ಇಡ್ಲಿ ಮಂಚೂರಿಯನ್ ತುಂಬಾ ಚೆನ್ನಾಗಿರತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರತ್ತೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲೊಂದು ಪ್ಲೇಟ್ ಇಟ್ಕೊಂಡಿದ್ದೇನೆ. ಈಗ ಮಂಚೂರಿಯನ್ ನೋಡಿ ಎಷ್ಟು ಚೆನ್ನಾಗಿ, ಗೊತ್ತೇ ಆಗಲ್ಲ ಫ್ರೆಂಡ್ಸ್ ನಾವು ಯಾವ್ದ್ರದ್ದು ಮಂಚೂರಿಯನ್ ಮಾಡಿ ಅಂತ ಹೇಳಿ. ಇಡ್ಲಿ ಮಂಚೂರಿಯನ್ ಇಡ್ಲಿ ಮಂಚೂರಿಯನ್ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮಸ್ತಾಗಿ ಬಂದಿದೆಯಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಆದಷ್ಟು ಜನರಿಗೆ ಶೇರ್ ಮಾಡಿ. ಯಜಮಾನ್ರು ಗೋಬಿ ಮಂಚೂರಿ ತಿಂತಾ ಇದ್ದಾರೆ. ಗೋಬಿ ಮಂಚೂರಿ ಹೇಗಿದೆ?
ಹಾಂ, ಚೆನ್ನಾಗೈತಮ್ಮ.
ಹೌದಾ?
ಹ್ಞೂ.
ಎದ್ರದ್ರಿ ಅದು?
ಇಡ್ಲಿದಮ್ಮ.
ಹಾಂ, ಗೊತ್ತಾಯ್ತು ನೋಡಿ, ಇಡ್ಲಿದು ಫ್ರೆಂಡ್ಸ್. ಆವಾಗಲೇ ಮಾಡಿದ್ನೆಲ್ಲ, ಗೊತ್ತಾಗತ್ತೆ. ಮೊದಲು ಗೊತ್ತಾಗಲ್ಲ, ತಿಂದಮೇಲೆ ಗೊತ್ತಾಗತ್ತೆ ಟೇಸ್ಟು. ಇವರು ಬಂದ್ರೀಗ. ಈಗ ಕತ್ಲೆ ಕೂಡ ಆಗಿದೆ ಹೊರಗಡೆ. ಲೈಟ್ ಹಾಕ್ಬಿಡ್ತೀನಿ ಇಲ್ಲಿ ಒಂದು ನಿಮಿಷ.
ಹೊರಗಡೆ ಲೈಟ್ ಹಾಕಿದೆ ಆಲ್ರೆಡಿ, ತುಳಸಿಗೆದೆಲ್ಲ ದೀಪ ಹಚ್ಚಿವಿ. ಶ್ರೇಯಾ ಅವ್ರ ಪಪ್ಪ ಹೊರಗಡೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಐತಿ, ಹೊರಗೆ ಹೊಂಟಾರ ಅವ್ರು. ನಾನೇನು ಹೋಗಲ್ಲ, ಮನೆಯಲ್ಲೇ ಇರ್ತೀನಿ. ನಾ ಇಲ್ಲಿ ಕೂಡ ಹಚ್ಚಿದಾಳೆ ನೋಡಿ ದೇವ್ರ ಮುಂದೆ. ಚಹಾ ಬೇಕಾಗಿದೆ ಅವರಿಗೆ, ಡ್ರೈವಿಂಗ್ ಹೋಗಿದ್ರು, ಬಂದು ಚಹಾ ಬೇಕಂತಂದರು, ಚಹಾ ಮಾಡ್ತಾಯಿದ್ದೀನಿ ಅವರಿಗೆ ಸ್ವಲ್ಪ. ಅದಕ್ಕಾಗಿ ಈಗ ಚಹಾ ಕುದೀಲಿ. ರಾತ್ರಿಗೆ ಸ್ವಲ್ಪ ಅನ್ನ ಮಾಡ್ತೇನೆ, ಸಾಂಬಾರದೆಲ್ಲ ಇದೆ, ಅನ್ನ ಮಾಡ್ತೇನೆ. ಇನ್ನೂ ಇಷ್ಟು ಪಾತ್ರೆ ಇದಾವೆ, ಪಾತ್ರೆ ತೊಳೆದಿಲ್ಲ. ಹಾಗಾಗಿ ನೋಡಿ ಅಪ್ಪ ಮಗಳು ಈ ನೈಟ್ ಹೋಗ್ತಾ ಇದ್ದಾರೆ. ನಾನು ಒಬ್ಬಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ ಅವ್ರು. ಸರಿ ಹೋಗಿ ಬನ್ನಿ, ಬಾಯ್. ಏನೇನು ತೊಗೊಂಬರ್ತೀರಿ ತೊಗೊಂಬರ್ರಿ. ನೋಡಿ ಫ್ರೆಂಡ್ಸ್, ಅಪ್ಪ ಮಗಳು ಇಬ್ಬರು ಈಗ ಏಳು ಗಂಟೆ ಮೇಲಾಗಿದೆ, ಏಳು ಕಾಲೇನಾಗಿದೆ. ಈಗ ಡ್ರೈವಿಂಗಿಂದ ಬಂದರು. ಅಕ್ಕಿಗೆ ಏನೇನೋ ಬೇಕಂತೆ ತೊಗೊಂಡು ಬರಲಿಕ್ಕೆ ಹೋದರು ಫ್ರೆಂಡ್ಸ್. ನಾನು ಬಟ್ಟೆ ಇದು ಸಾರಿ ಬಟ್ಟೆ ಇಡ್ತೀನಿ, ಪಾತ್ರೆಗಳದಾವ, ಪಾತ್ರೆ ತೊಳ್ಕೊತೀನಿ. ತೊಳ್ಕೊಂಡು ಒಬ್ಬಳೇ ನೋಡಿ ಗೇಟ್ ಲಾಕ್ ಹಾಕಿಬಿಡ್ತೇನೆ ಫ್ರೆಂಡ್ಸ್. ಒಬ್ಬಳೇ ಇರ್ಬೇಕಾರೆ ಭಯ ಆಗುತ್ತೆ ನನಗೂ ಕೂಡ. ನಮ್ಮ ಶ್ರೇಯಾದು ಇರ್ತಾರೆ ಮನೆಯಲ್ಲಿ ಕರೆ, ನಾನು ಒಬ್ಬಳೇ ಇರಲ್ಲ. ನನಗೊಬ್ಳಿಗೆ ಇರೋದಕ್ಕೂ ಆಗಲ್ಲ. ಇದು ಕಿಟಕಿ ಹಾಕಿಬಿಡ್ತೇನೆ. ಇವ್ರು ಬರುವಾಗ ವಿಡಿಯೋ ಮಾಡಲಿಲ್ಲ ನಾನು. ಶ್ರೇಯಾ ಬರುವಾಗ ಕೆಲಸ ಮಾಡ್ತಾಯಿದ್ದೆ, ಕೆಮ್ತಾ ಇದ್ದಾಳೆ. ಈ ಇದಕ್ಕೋಸ್ಕರ ಹೋಗಿದ್ಲು ನೋಡಿ ಅವಳು, ಈ ಬೆಲ್ಟಿಗೋಸ್ಕರ ಹೋಗಿದ್ಲು. ಎಷ್ಟು ಇದಕ್ಕೆ? ಹಾಂ ರೀ, ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ ಅಂತ ನೋಡಿ. ಎಷ್ಟಕ್ಕೆ ಇದನ್ನು ತೊಗೊಂಬಂದಾರ ಹೋಗಿ ಅಪ್ಪ ಮಗಳು. ಈ ಬೆಲ್ಟ್ ತರೋದಕ್ಕೋಸ್ಕರ ಹೋಗಿದೆಯಲ್ಲ ಪೇಟೆಗೆ.
ಹೌದು, ಅದಕ್ಕೇನು?
ಮತ್ತು ನನ್ನ ಮುಂದೆ ಏನು ಹೇಳಿದೆ? ಎಲ್ಲ ಅಂಗಡಿ ಬಂದದ ಅಂತ ಹೇಳಿದ್ರಲ್ಲೇ.
ನಾನೇನಿಲ್ಲ.
ನಗ ನಗಾಗ್ತಿದ್ದಿಲ್ಲ ಮತ್ತೆಲ್ಲ ಅಂಗಡಿ ಬಂದದ ಅಂತ.
ನಾನೇನಿಲ್ಲ.
ಹಾಂ, ಎಲ್ಲಿ ಸಿಗ್ತಿದ? ಕೃಷ್ಣ ಮಠದ ಮಂದಿ ಇತ್ತಾನ, ಕೃಷ್ಣ ಮಠಕ್ಕೆ ಹೋಗಿ ತೊಗೊಂಬಂದಾರ ನೋಡಿ ಫ್ರೆಂಡ್ಸ್ ಇವ್ರಿಗೆ. ಫ್ರೆಂಡ್ಸ್, ಅನ್ನ ಸಾಂಬಾರು ಅನ್ನ ಅಂತೂ ರೆಡಿಯಾಗಿದೆ. ಈಗ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತಾ ಇದ್ದೀನಿ. ಶುಭರಾತ್ರಿ, ಗುಡ್ ನೈಟ್.